ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪ. ಇವತ್ತು ನಾನು ಹಲಸಿನಕಾಯಿಂದ ಕಬಾಬ್ ಮಾಡ್ತಾಯಿದ್ದೀನಿ. ಈ ಕಬಾಬ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಫಿಶ್ ಕಬಾಬ್ ಥರನೇ ಇರುತ್ತೆ. ಯಾವುದೋ ಫಿಶ್ ತಂದು ಮಾಡಿದ್ದೀರೇನೋ ಅನ್ನೋ ರೀತಿ ಇರುತ್ತೆ. ತಿಂದವ್ರಿಗೆ ಗೊತ್ತಾಗೋದೇ ಇಲ್ಲ ಇದು ಹಲಸಿನಕಾಯಿ ಕಬಾಬು ಅಂತ. ಆದಷ್ಟು ಸಣ್ಣದಾಗಿರುವಂಥ ಒಂದು ಹಲಸಿನಕಾಯಿನ ತೊಗೊಂಡು ಅದರ ಸುತ್ತ ಇರುವಂಥ ಸಿಪ್ಪೆನ ತೆಗಿಬೇಕು. ತೆಗೆದಾದ್ಮೇಲೆ ಅದನ್ನು ನೀಟಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡಾದ್ಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ಲೈಸಸ್ನ ಮಾಡ್ಕೊಳ್ಬೇಕು. ಆದಷ್ಟು ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡ್ರೆ ಒಳ್ಳೆಯದು. ಜಾಸ್ತಿ ದಪ್ಪ ಆದರೆ ಅದು ಒಳಗಡೆ ಬೇಯಲ್ಲ. ಕೆಲವು ಹಲಸಿನಕಾಯಿಗಳು ದಪ್ಪ ಆದರೂ ಬೇಯ್ತವೆ. ಅಂದರೆ ಕೆಲವು ಹಲಸಿನಕಾಯಿಗಳು ಎಳೆಗಳು ಜಾಸ್ತಿ ಇರುತ್ತೆ, ಅಂಥದ್ದು ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿದ್ರೂ ಕೂಡ ಬೇಯ್ತವೆ. ಕೆಲವೊಂದು ಚೂರು ದಪ್ಪ ಆದ್ರೂ ಒಳಗಡೆ ಎಲ್ಲ ಬೇಯಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ಸಣ್ಣ ಸಣ್ಣದಾಗೇ ಕಟ್ ಮಾಡ್ಕೊಂಡು ಬೇಯಿಸೋದು ಬೆಸ್ಟು ಅಂತ ಹೇಳ್ತೀನಿ. ಚಳಿಗೆ ಖಾರ ಖಾರವಾಗಿ ರುಚಿ ರುಚಿಯಾಗಿ ತಿನ್ನಬೇಕು ಅನಿಸಿದಾಗ ಈ ಥರ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ 3 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದೇ ಸ್ಪೂನಲ್ಲಿ 3 ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋಂಥದ್ದು. ಹಾಗೆಯೇ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಂತೆ ನಾವು ಕಡಿಮೆ ಸ್ವಲ್ಪ ಮಾಡ್ಕೊಳ್ಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣನ್ನು ರಸನ ತೊಗೊಂಡು ಹಿಂಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಒಂದು ಮೊಟ್ಟೆನ ಹಾಕಿ ಕಲಿಸ್ತೀನಿ. ಇದನ್ನು ಮಾಡಲಿಕ್ಕೆ 2 ಮೊಟ್ಟೆ ಬೇಕಾಗುತ್ತೆ. ಅರ್ಧ ಕೆ ಜಿಗೆ 1 ಮೊಟ್ಟೆ ಬೇಕಾಗುತ್ತೆ. ಇಲ್ಲಿ ನಾನು ಮಾಡ್ತಾ ಇರೋ ಕ್ವಾಂಟಿಟಿ 1 kg ಹಲಸಿನಕಾಯಿ ಇದೆ. ಅದಕ್ಕೆ 2 ಮೊಟ್ಟೆಗಳನ್ನ ಸೇರಿಸ್ಕೊಳ್ಬೇಕಾಗುತ್ತೆ. ನಾನು 1 kg ಅಳತೆಲಿ ಇವೆಲ್ಲ ಹೇಳಿದ್ದೀನಿ. ಫಸ್ಟು ಒಂದು ಮೊಟ್ಟೆ ಹಾಕ್ಕೊಂಡು ಕಲಸಿದ್ದೀನಿ. ಗಟ್ಟಿಯಾಗಿದೆ, ನೋಡ್ತಾ ಇರ್ಬೋದು. ಅದಕ್ಕೆ ಇನ್ನೊಂದು ಮೊಟ್ಟೆ ಸೇರಿಸ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀಟಾಗಿ ಮೊಟ್ಟೆ ಸೇರಿಸಿ ನೀಟಾಗಿ, ಅಂದರೆ ಹಳದಿ ಭಾಗನೂ ಸೇರಿಸ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಎತ್ತಿದ್ರೆ ಜಾರಿ ಬೀಳಬೇಕು, ಆವಾಗ ಅದು ನೀಟಾಗಿ ಕೋಟ್ ಆಗುತ್ತೆ. ಆವಾಗ ಹಲಸಿನಕಾಯಿ ನೀಟಾಗಿ ಬೇಯುತ್ತೆ. ಮುಂಚೆ ಕಲಸಿದಾಗ ಅದು ಗಟ್ಟಿ ಇತ್ತು, ಇವಾಗ ನೋಡ್ತಾ ಇರ್ಬೋದು ನಾನು ಎತ್ತಿದ್ರೆ ಅದು ಬೀಳೋ ಥರ ಇದೆ. ಆ ರೀತಿ ನಾವು ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ಹಲಸಿನಕಾಯಿ ಕಟ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಫುಲ್ಲು ಎಲ್ಲದಕ್ಕೂ ಕೋಟ್ ಆಗಬೇಕು, ಆ ರೀತಿ ಮಾಡ್ಕೊಳ್ಬೇಕು. ಆದಷ್ಟು ಹಲಸಿನಕಾಯಿನ ಸ್ವಲ್ಪ ಸಣ್ಣ ಸಣ್ಣದಾಗೇ ಕಟ್ ಮಾಡ್ಕೊಳ್ಳಿ. ದಪ್ಪದಾಗಿ ಕಟ್ ಮಾಡಿದ್ರೆ ಒಳಗಡೆ ಬೇಯಲ್ಲ, ಆಮೇಲೆ ಹಸಿ ಹಸಿ ಥರ ಇರುತ್ತೆ. ಹಾಗಾಗಿ ಆದಷ್ಟು ಇದಕ್ಕಿಂತ ಸಣ್ಣದಾಗಿ ಕಟ್ ಮಾಡಿದ್ರೂ ಪರವಾಗಿಲ್ಲ. ಇದು ನಮ್ಮದು ಹಲಸಿನಕಾಯಿ, ಅದು ಎಳೆ ಎಳೆ ಥರ ಇರುತ್ತೆ. ಸ್ವಲ್ಪ ದಪ್ಪದಿದ್ರೂ ಬೇಯುತ್ತೆ, ಕೆಲವೊಂದು ಬೇಯಲ್ಲ. ಹಲಸಿನಕಾಯಿಗಳಿಗೆಲ್ಲ ನೀಟಾಗಿ ಕೋಟಾಗೋ ಥರ ಕಲಸಿ ಇಡಬೇಕು. ಒಂದು ಅರ್ಧ ಗಂಟೆ ಇಟ್ಟು ಆನಂತರ ನಾವು ಎಣ್ಣೆಗೆ ಹಾಕುವಂಥದ್ದು. ಅರ್ಧ ಗಂಟೆ ಇಟ್ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಬಾಣಲೆಯಲ್ಲಿ ಎಣ್ಣೆನ ಇಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾವು ಹಲಸಿನಕಾಯಿಗಳನ್ನ ಹಾಕ್ಕೊಳ್ತಾ ಇರೋದು. ಒಂದೊಂದಾಗಿ ಹಾಕ್ಕೊಳ್ಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಹೀಗೆ ಒಂದೊಂದಾಗಿ ಹಾಕ್ಕೊಂಡು ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಅದು ಫುಲ್ಲು ಕೋಟಾಗಿರುತ್ತೆ. ಆದರೆ ಚಿಕನ್ನು ಫಿಶ್ ಆದರೆ, ಕಬಾಬ್ ಆದರೆ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ. ನೀಟಾಗಿ ಅಂದರೆ ಒಳಗಡೆ ಎಲ್ಲ ಬೇಯ್ಕೊಳ್ಳುತ್ತೆ ಎಷ್ಟೇ ದಪ್ಪ ಇದ್ರೂ. ಇದು ಹಲಸಿನಕಾಯಿ ಏನಂದರೆ ಸ್ವಲ್ಪ ಸಣ್ಣದಾಗೆ ಕಟ್ ಮಾಡಿ ನಾವು ಬೇಯಿಸ್ಕೊಳ್ಬೇಕು. ಇಷ್ಟಿಷ್ಟು ಸಣ್ಣದಾಗೆ ಕಟ್ ಮಾಡಿ ಎರಡು ಕಡೆ ನೀಟಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಖಾರ ಖಾರವಾಗಿ ಇದು ತುಂಬಾ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಒಂಥರ ಫಿಶ್ ಕಬಾಬ್ ಥರ ಇರುತ್ತೆ. ಕಬಾಬ್ ಮಾಡಲಿಕ್ಕೆ ನಾನ್ ವೆಜ್ಜೇ ತಿನ್ನಬೇಕು ಅಂತ ಏನಿಲ್ಲ, ಈ ಥರ ವೆಜಿಟೇಬಲ್ಸಲ್ಲೂ ಕೂಡ ನಾವು ಬೇಕಾದಂಗೆ ಕಬಾಬ್ನ ಮಾಡ್ಕೊಂಡು ತಿನ್ಬೋದು. ಅದರಲ್ಲೂ ಚಳಿಗೆ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಸ್ವಲ್ಪ ಬೇಯಿಸ್ಕೊಂಡೆ, ಎಲ್ಲನೂ ಬೇಯಿಸಲಿಲ್ಲ. ಈ ಥರ ನೋಡಿದಾಗ ನೀಟಾಗಿ ಬೆಂದಿರುತ್ತೆ, ಎಳೆ ಎಳೆ ಆಗಿರೋದ್ರಿಂದ ಅದು ಬರುತ್ತೆ, ಆವಾಗಲೇ ಗೊತ್ತಾಗುತ್ತೆ. ಅಂದರೆ ನೀಟಾಗಿ ಬೇಯಿಸ್ಕೊಳ್ಬೇಕು, ಮೀಡಿಯಮಲ್ಲಿ ಇಟ್ಕೊಂಡು, ಜಾಸ್ತಿ ಹೈ ಫ್ಲೇಮಲ್ಲೂ ಇಟ್ಕೊಳ್ಬಾರ್ದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವೆಲ್ಲ ಅಂದರೆ ಚಳಿಗಾಲದಲ್ಲಿ ಸಿಗೋದ್ರಿಂದ, ಈಗ ಬೇಬಿ ಜಾಕ್ ಫ್ರೂಟು ಈಗ ಚಳಿಗಾಲದಲ್ಲಿ ಸಿಗುತ್ತೆ, ಈ ಸೀಸನಲ್ಲಿ ಸಿಗೋದ್ರಿಂದ ಮಾಡಿದ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಳಗಿನ ತಿಂಡಿಗೆ ಉದ್ದಿನ ಕಾಳು ಬೇಯಿಸ್ಕೊಂಡಿದ್ದೆ, ಹಾಗೆಯೇ ಅದ್ರ ಜೊತೆಗೆ ಈ ಥರ ಕಬಾಬ್ ಮಾಡ್ಕೊಂಡಿದ್ದೆ. Thank you for watching.